ನಾವು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಒಂದೇ ಒಂದು ಸಂವಿಧಾನ ಮತ್ತೆ 400 ಬಂದ್ರೆ ನಾವು ಬದಲಾವಣೆ ಮಾಡ್ತೀವಿ ಒಬ್ಬ MP ಹೇಳಿದ್ದಕ್ಕೆ ಕರ್ನಾಟಕದಲ್ಲಿ ನಾವು ಟಿಕೆಟ್ ಕೊಡಲಿಲ್ಲ. ನಿಮ್ಮ ರಾಜೀವ್ ಗಾಂಧಿಯವರೇ ಹೇಳ್ಯಾರ, ನನ್ನ ಬಳಿ ರೆಕಾರ್ಡ್ ಐತೆ, ನಮ್ಮ ಜರೂರತ್ ಪಡೆಯಿತು ಭಾರತಕ್ಕೆ ಸಂವಿಧಾನ ಬದಲ್ದೆ ಹೆಂಗೆ ಇರ್ತವೆ. ಇದೇ ರಾಜೀವ್ ಗಾಂಧಿ. ಹಂಗಾದ್ರೆ ರಾಜೀವ್ ಗಾಂಧಿ ಮಂದಿ ಹೊರಗೆ ಹಾಕೋ ತಾಕತ್ತಿದೆ. ಇಲ್ಲೇ ಅಮರೇಗೌಡ ಬಯ್ಯಾಪುರ್ ನಮ್ಮ ಲಿಂಗಸೂರು ಇವು ಏನು ಕುಷ್ಟಗಿ ಹಿಂದಿನ ಶಾಸಕರು ಅವರೇ ಒಂದು ಭಾಷಣದಲ್ಲಿ ಹೇಳ್ಯಾರ ಈ ಸಂವಿಧಾನ ಬದಲಾವಣೆ ಆಗ್ಬೇಕಂತ. ನೀವೇನು ಅವ್ರ ಮೇಲೆ ಕ್ರಮ ಕೈಗೊಂಡ್ರಿ? ಇದು ಕೇವಲ ಜನರಲ್ಲಿ, ದಲಿತರಲ್ಲಿ, ಹಿಂದುಳಿದ ಸಮಾಜದಲ್ಲಿ ಒಂದು ಭಯ ಹುಟ್ಟಿಸುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇವತ್ತು ST ಜನಾಂಗದಲ್ಲಿ ಕುರುಬ ಸಮಾಜ ಸೇರಿಸ್ಬೇಕಂದ್ರೆ ನಾವೇ ವಿಧಾನಸಭೆಯಲ್ಲಿ ಇವತ್ತು ನಮ್ಮ ಏನು ತಳವಾರ ಕೋಳಿ ST ಸಮಾಜಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟರು. ಇದೇ ಬೊಮ್ಮಾಯಿ ಸರ್ಕಾರದಾಗ ನಾನೇ ಜಗಳ ತೆಗೆದು ವಿಧಾನಸಭೆಯಲ್ಲಿ ಮಾತಾಡಿ ನಾವೇ ಹೋರಾಟ ಮಾಡಿ ಇವತ್ತು STಗಳಿಗೆ ಪ್ರಮಾಣ ಪತ್ರ ಕೊಡುವಂಥದ್ದು. ಮರಾಠ ಅಭಿವೃದ್ಧಿ ನಿಗಮ ಮಾಡಿದ್ದು. ಮರಾಠ ಮರಾಠಿ ಬೇರೆ, ಮರಾಠ ಒಂದು ಸಮುದಾಯ. ಭಾರತದ ಈ ಸ್ವಾತಂತ್ರ್ಯದ ಪೂರ್ವದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮ ಉಳಿಲಿಕ್ಕೆ ಕಾರಣ ಛತ್ರಪತಿ ಶಿವಾಜಿ ಮಹಾರಾಜ್. ಅಂಥ ಸಮುದಾಯದ ಪ್ರಾಧಿಕಾರಕ್ಕೆ ಕೆಲವೊಂದು ಕನ್ನಡ ಹೋರಾಟಗಾರರು ವಿರೋಧ ಮಾಡೋದು. ನಾನು ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದೆ. ಮರಾಠಿ ಭಾಷೆ, ನಾವು ಮರಾಠಿ ಈ ನಮ್ಮ ದೇಶದ ಭಾಷೆನೇ, ಅದರಲ್ಲಿ ಮಹಾರಾಷ್ಟ್ರದ ಉಪಯೋಗ ಮಾಡಿ, ಕರ್ನಾಟಕದಲ್ಲಿರೋ ಕನ್ನಡ ಮಾತಾಡ್ಬೇಕಂತೆ. ಅವಾಗ ಮತ್ತೆ ನಾನೇ ಹೋರಾಟ ಮಾಡಿ ವಿಧಾನಸಭೆಯಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ, ಅವತ್ತು ಬೊಮ್ಮಾಯಿ ಇರಲಿಲ್ಲ, ಅಶೋಕ್ ಇದ್ರು, ಅಶೋಕನೇ ಹೇಳಿಕೆ ಕೊಟ್ಟರು. ಮುಂದೆ ಮರಾಠ ಪ್ರಾಧಿಕಾರ ಮಾಡಿದೀವಿ ನಾವು, ಮರಾಠ ಸಮಾಜದೊಬ್ಬರನ್ನ ಬಿದರ್ನವ್ರನ್ನ ಅಧ್ಯಕ್ಷ ಮಾಡಿದ್ವಿ. ಅಂದ್ರೆ ಯಾವ ಸಮುದಾಯಗಳಿಗೂ ಭಾರತೀಯ ಜನತಾ ಪಾರ್ಟಿ ಎಂದೂ ಯಾರು ದೇಶದ ವಿರುದ್ಧ ಕೆಲಸ ಮಾಡ್ತಾರೆ ಅಂಥವರ ವಿರುದ್ಧ ನಾವು ಅದೀವಿ ಹೊರತು ಯಾವುದೇ ಧರ್ಮದ ವಿರುದ್ಧ ಇಲ್ಲ. ದೇಶದ್ರೋಹಿ ಕೆಲಸ ಮಾಡೋರು, ಭಯೋತ್ಪಾದಕರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇದೆ, ಯಾವುದೇ ಧರ್ಮದ ವಿರುದ್ಧ ಇಲ್ಲ. ಈ ದೇಶದ ಅನ್ನ ತಿಂದು ಪಾಕಿಸ್ತಾನಕ್ಕೆ ಅಂದ್ರೆ ಮತ್ತೆ ಇಲ್ಲಿ ಅವ್ರದ್ದೇನು ಕೆಲಸ ಇದೆ ಭಾರತದ, ಅದಕ್ಕೆ ನಮ್ಮ ವಿರೋಧ ಇದೆ ಅನ್ನೋಂಥದ್ದು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಇಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಪ್ರಕರಣ ಆಗಿದೆ. ಸುಮಾರು ಅವರು ಏನು ಸ್ಟೈಪಂಡ್ರಿ ಕೊಡ್ತಾರಲ್ಲ MBBS ಆದ್ಮೇಲೆ ಮುಂದಿನವರಿಗೆ, ಅವರಿಗೆ ಮೊದಲೇ ವರ್ಷ 45,000, ಎರಡನೇ ವರ್ಷ 50, ಮೂರನೇ ವರ್ಷ 55,000. ಇದನ್ನ ಅವರೇ ತಕ್ಕೊಂಡು ಕಾಂಗ್ರೆಸ್ನ ಒಬ್ಬ ನಮ್ಮ ಈಗಿನ ಕಾಂಗ್ರೆಸ್ ಅಭ್ಯರ್ಥಿ ಅತ್ಯಂತ ಕಾಸ ಮನುಷ್ಯ, ಸುಮಾರು ನೂರಾರು ಕೋಟಿ ರೂಪಾಯಿ ಹಗರಣ ಆಗಿದೆ. ಅವ್ರು ಮಾರ್ಚ್ನಲ್ಲಿ ಅದರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಾರೆ, ಆದರೆ ಇನ್ನೂವರೆಗೆ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಆ ಸ್ಟೈಪಂಡ್ ಕನಿಷ್ಠ 300 ಏನು ಡಾಕ್ಟರ್ಸ್ಗಳು ಸುಮಾರು 70ರಿಂದ 80 ಕೋಟಿ ರೂಪಾಯಿ ಹಗರಣ ಆಗಿದೆ. ಇವತ್ತು ನಾ ಕೇಳ್ತೀನಿ ಕಲಬುರಗಿ ಲೋಕಸಭಾ ಅಭ್ಯರ್ಥಿಗಳಿಗೆ, ನಿಮ್ಮ ಒಂದು ಅಧಿಕಾರವನ್ನು ಉಪಯೋಗ ಮಾಡಿ ಆ ಜನರಿಗೆ ಆ ವಿದ್ಯೆ ಏನು ನಮ್ಮ MBBSನಿಂದ ಮಾಸ್ಟರ್ ಡಿಗ್ರಿಯನ್ನು ಹೋಗೋರಿಗೆ ನಾವು ಸ್ಟೈಪಂಡ್ರಿಯನ್ನು 8-10 ಸಾವಿರ ಅವ್ರ ಅಕೌಂಟ್ನಾಗ ಅಲ್ಲೇ ಬಿಟ್ಟು ಅವ್ರ ಕಡೆಯಿಂದ ಸೆಲ್ಫ್ ಅಕೌಂಟ್ ತಗೊಂಡು ಸೆಲ್ಫ್ ಚೆಕ್ ತಗೊಂಡು ಇವತ್ತು ಹಣ ತಕೊಂಡಾರೆ. ಇದನ್ನ ಯಾಕೆ ನೀವು ಇನ್ನತನ ಎನ್ಕ್ವೈರಿ ಮಾಡಲಾಗಿಲ್ಲ? ಇದನ್ನು ನೀವು ಕಾಂಗ್ರೆಸ್ನವ್ರ ಪ್ರಾಮಾಣಿಕತೆ ಬಗ್ಗೆ ಮಾತಾಡ್ತಿರಲ್ಲ, ನೀವು ಇದನ್ನ ಎನ್ಕ್ವೈರಿ ಮಾಡ್ರಿ, ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಕ್ರಮ ತಗೋರಿ ಅಂತ ನಾನು ಆಗ್ರಹ ಮಾಡ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.